ಆಂಧ್ರ ಪ್ರದೇಶ ಭವಾನಗಿರಿ ತಾಲೂಕಾ ಸುಕ್ಷೇತ್ರ ಕೊಲ್ಲಿಪಾಕಿಯ ಗ್ರಾಮದೊಳಗ
ಅವ್ರ್ಯಾರ್ರಿಪ್ಪ?
ಸೋಮವಾರ ಸೂರ್ಯ ವಿನವ ಕಾಲಕ್ಕ ಸೋಮೇಶ್ವರ ಲಿಂಗದೊಳಗ ಹುಟ್ಟಿ ಬಂದು ಈ ನಮ್ಮ ಹಾಲು ಮತಕ್ಕ ಮೂಲ ಸೂತ್ರಧಾರನಾಗಿರ್ತಕ್ಕಂಥ
ಹೌದು. ಅವ್ರ್ಯಾರಿ ಸರ?
ಶ್ರೀ ಶ್ರೀ ರೇವಣ ಸಿದ್ದೇಶ್ವರ ನನ್ನನ್ನು ವಡ್ಡಿವಾಲಗದಲ್ಲಿ ಬರಮಾಡಿಕೊಂಡು
ಬರಮಾಡಿಕೊಂಡು
ಈ ರೇವಣ ಸಿದ್ಧನಿಗೆ ಶಿಷ್ಯ ನಡೆಸಿರ್ತಕ್ಕಂಥ
ಅವ್ರ್ಯಾರಿ ಸರ?
ಕಾಡ ರುದ್ದರ ಕೊದಲಿಗೆ ನಂದಾನವನದೊಳಗ ಕುಸಾಗಿ ಆಡಿ ಅಕ್ಕಮಾಯಕ್ಕನ ಕೈ ಒಳಗ ಜ್ವಾಕಿ ಜತನವಾಗಿ ಕಾಸು ಸೋದರ ಮಾವನ ಸೇಡ ತಿರಿಸಿ ಕನ್ಯಾಕಾಮರತಿಯ ಕೈ ಹಿಡಿದಿರ್ತಕ್ಕಂಥ
ಹೌದು. ಹೌದು. ಯಾರ್ರೀಪ್ಪ?
ಸಿಗಿ ಸಿಂಕಾಸುರನ ಹೊಡೆದವ, ಬಾಗಿ ಬಂಕಾಸುರನ ಹೊಡೆದವ, ಕೆಟ್ಟ ಕೋಣೆಸುರನ ಮರ್ದನ ಮಾಡಿ ಸಿಡಿಯಾಣಕ್ಕೆ ಹೋಗಿ ಸಿಡಿಯಾಣ ಸಿದ್ಧನಿಸಿದ, ನಕ್ತಣಕ್ಕೆ ಬಂದ ನಕ್ತಣ ಸಿದ್ಧನಿಸಿದ, ಕೊಣ್ಣೂರಕ್ಕೆ ಹೋಗಿ ಕರಿ ಸಿದ್ಧನಿಸಿರ್ತಕ್ಕಂಥ ಯಾವ ಶಿರಾಡೋಣ ಸಿದ್ಧ ಬೀರಲಿಂಗೇಶ್ವರ ಬಂದೆ ದಿವ್ಯಚರಣಾರವಿಂದಕ್ಕ ನತಮಸ್ತಕನಾಗಿ
ಹೌದು. ಹೌದು.
ಈ ಬೀರದೇವರ ಕಾಲಾಗ ಸಾನಿಗೆ ಬೇರಾಗಿ ಸವಿದ ಸಿರಿಗಂಧದ ಕೊಡ್ಡಾಗಿ ನವಿದ ಬೀರದೇವರ ಕಾಡಿದಕ್ಕಾಗಿ ಘೋರ ಅರಣ್ಯವನ್ನು ಸಂಚರಿಸಿ ಹೊಲಗಿನ್ನ ತಂದುಣಿಸಿ ಜತ್ತಿ ನಾರಾಯಣಪುರ ಅನ್ನುವಂತ ಊರಿನ ಹೆಸರು ಅಳಿಸಿ ಅದಕ್ಕೆ ಹೋಗಿ ಹುಲ್ಜಂತಿ ಅನ್ಸಿ ಆ ಹುಲಜಂತಿ ಒಳಗ ಶಿವಪಾರ್ವತಿಯನ್ನೇ ದರಿಗಿಸಿರ್ತಕ್ಕಂಥ ಮಾನವರಲ್ಲಿ ಮನೆಗೆನೆ ಆದವ, ಶಿವನಲ್ಲಿ ಶಿವಗೆನೆ ಆದವ, ದೇವತೆರಲ್ಲಿ ದೇವಗೆನೆ ಎನಿಸಿಕೊಂಡು ಕ್ವಾಣೂರು ದೇವರಿಗೆ ಪ್ರಧಾನಿಯಾಗಿ, ಹುನ್ನೂರು ದೇವರಿಗೆ ಹೂಗಾರನಾಗಿ, ಸಿಡಿಯಣದವರಿಗೆ ಶಿಷ್ಯನಾಗಿ ಸೇವೆ ಮಾಡಿ ಕಸಿ ಅಂಗಿಯನ್ನ ತೊಟ್ಟ ಕುಶಿಲಿ ಬಣ್ಣಿಗೆ ಸಾವಿರ ಭಾಗ್ಯ ಬಿಳಿಜಳ ಗುಂತಿ ಮ್ಯಾಗ ಕೈಕೋತ ಹೆಗಲ ಮ್ಯಾಗ ಹೊತ್ತಿರ್ತಕ್ಕಂಥ ಜಾಡಿಯನ್ನ ಕೈಲಾಸದ ಕಡೆ ಬೀಸಿ ಭೂಮಿ ಮೇಲೆ ಮಳಿ ತಂದಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲಾ ಮಂಗಳವೇಡೆ ತಾಲೂಕಾ ಸುಕ್ಷೇತ್ರ ಹೊಲಜಂತಿ ಪುಣ್ಯ ಭೂಮಿಯಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಶ್ರೀ ಶ್ರೀ ಮಹಿಮಾಂತಕ ಮಾಳಿಂಗನ ಕರ್ಪೂರಗದ್ದಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಹೇಳಿ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗ್ಗೆ ದಾರಿ ದೀಪವಾಗಿರ್ತಕ್ಕಂಥ ಇವತ್ತಿನ ದಿವಸ ಹಾಲು ಮತದ ಹಾಡುವಂತ ಮ್ಯಾಳಗಳಲ್ಲಿ ನಿಂತು ಮಾತು ಮಾತಾಡುವಂತ ನನಗೆ ಚೈತನ್ಯ ತುಂಬಿರ್ತಕ್ಕಂಥ ವಿಜಯಪುರ ಜಿಲ್ಲಾ ನೂತನ ಬಬಲೇಶ್ವರ ತಾಲೂಕ ಸುಕ್ಷೇತ್ರ ಅಗಸನಹಳ್ಳಿ ಗ್ರಾಮದೊಳಗ ಭಕ್ತರ ಬಂಧನವನ್ನ ಬಿಡಿಸಿ ಅಲ್ಲಿ ನಿಲ್ಲಿಸಿರ್ತಕ್ಕಂಥ ಶ್ರೀ ಶ್ರೀ ಕಾಶಿಲಿಂಗೇಶ್ವರ ದಿವ್ಯ ಪಾದವನ್ನ ಯಾವತ್ತೂ ನನ್ನ ನೆತ್ತಿ ಮೇಲೆ ಇಟ್ಟುಕೊಂಡು ಯಾವತ್ತು ನಮ್ಮ ಗ್ರಾಮವಾಗಿರ್ತಕ್ಕಂಥ ವಿಜಯಪುರ ಜಿಲ್ಲಾ ನೂತನ ಬಬಲೇಶ್ವರ ತಾಲೂಕಾ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಮದಗುಣಕಿ ಗ್ರಾಮದ ಗ್ರಾಮದ ಅಧಿದೇವನಾಗಿರ್ತಕ್ಕಂಥ ಬಂಜಿಗೆ ಮಕ್ಕಳು ಕೊಟ್ಟವ, ಬಡವಗ ಭಾಗ್ಯ ಕೊಟ್ಟವ, ಭಕ್ತಿ ನಡ್ಕೊಂಡವ, ಕೈ ಹಿಡ್ಕೊಂಡು ಅದು ಮುಕ್ತಿ ದಾರಿಗೆ ಹಚ್ಚಿದವ ಸಿದ್ಧಿ ಪುರುಷ, ಪವಾಡ ಪುರುಷ, ಮಹಿಮಾ ಪುರುಷನಾಗಿರ್ತಕ್ಕಂಥ ಮೇಲಾಗಿ ನನ್ನ ಸಂಘಕ್ಕ ಗುರುನಾಗಿರ್ತಕ್ಕಂಥ
ಹೌದು. ಅವ್ರು ಯಾರ್ರಿ ಸರ? ಹೌದು. ಮಾಡಿ ಹೌದು. ಯಾರೀಪ? ಹೇಳಿ ಅವ್ರು ಯಾರ್ರಿ? ಯಾರೀಪ? ಹೌದು.
ಶ್ರೀ ಶ್ರೀ ಹಿರುಳೇಶ್ವರ ಒಂದು ದಿವ್ಯ ಚರಣಾರವಿಂದಕ್ಕ ನಮ್ಮ ಸಂಘದ ಪರವಾಗಿ, ಎಲ್ಲ ನಮ್ಮ ಗ್ರಾಮದ ಹಿರಿಯರ ಪರವಾಗಿ ಕೋಟಿ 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 ಇದ್ರಿನ ಪ್ರಣಾಮಗಳನ್ನ ಹೇಳಿ ಇವತ್ತಿನ ದಿವಸ ಒಂದು ಜಾತ್ರೆಗೆ ಕಾರಣೀಕರ್ತಳಾಗಿರ್ತಕ್ಕಂಥ ಧರ್ಮದ ಕಾರ್ಯಕ್ಕಾಗಿ ಬಂದು ದರೆಗಿಳಿದು ಭಕ್ತರನ್ನ ಬಗಲಾಗಿ ಹಿಡ್ಕೊಂಡು ಹೊಳೆ ಹಾಯುವಂತ ಶಕ್ತಿಯನ್ನು ಹೊಂದಿರತಕ್ಕಂಥ ಜಗಜ್ಜನನಿ ಜಗನ ಮಾತೆ ಜಗದ ರಕ್ಷಣೆಯಾಗಿರ್ತಕ್ಕಂಥ ಶ್ರೀ ಶ್ರೀ ಆದಿಶಕ್ತಿ ಲಕ್ಷ್ಮೀದೇವಿ ಒಂದು ಪವಿತ್ರ ಪಾದಕ್ಕ ಸಂಘದ ಪರವಾಗಿ ಸಾವಿರ ಸಲ ವಂದಿಸಿ, ಇವತ್ತಿನ ದಿವಸ ಆ ಕಾರ್ಯಕ್ರಮ ಸಲುವಾಗಿ ಜಡಸಿದ್ದರ ಪದ್ಯವನ್ನು ಕೇಳಲು ಆತುರಭಾವದಿಂದ ಕೂಡಿರ್ತಕ್ಕಂಥ ಎಲ್ಲ ನನ್ನ ತಾಯಿ ಬಳಗಕ್ಕ, ತಂದೆ ಬಳಗಕ್ಕ, ಜ್ಞಾನ ಪಂಡಿತರಿಗೆ, ಕಲಾವಿದರಿಗೆ, ವಿದ್ಯಾವಂತರಿಗೆ, ಬುದ್ಧಿವಂತರಿಗೆ ಕೂಡ ಸುಕ್ಷೇತ್ರ ಮದಗುಣಿಕೆ ಗ್ರಾಮದ ಮದು ಯಾವ ಒಂದು ಹಿರಡೇಶ್ವರ ಡೊಳ್ಳಿನ ಸಂಘದ ಪರವಾಗಿ ತಮ್ಮೆಲ್ಲರಿಗೆ ಆ ನಮ್ಮ ಸಣ್ಣ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಶರಣ ಶರಣಾರ್ಥಿಗಳನ್ನು ಹೇಳಿ,
ಹೇಳಿ ಹ್ಮ್.
ಅದಕ್ಕ ಜ್ಞಾನಿಯಾಗಿರ್ತಕ್ಕಂಥವ್ರು ಶರಣರು ಒಂದು ಮಾತೊಂದು ಹಿಂಗ ಹೇಳಿದ್ರು.
ಏನು ಹೇಳಿದ್ರಿ ಸರ?
ನಂಬು ನಂಬು ಎಲೆ ಮನವೇ ಹಂಬಲಸಿ ಕೆಡಬೇಡ, ನಂಬು ನಂಬು ಎಲೆ ಮನವೇ ಹಂಬಲಸಿ ಕೆಡಬೇಡ, ಸಾಂಬನು ನಿಮಗೆ ನಂಬಿಕೆ ಕಾರಣ.
ಹೌದು.
ದೇವರನ್ನು ನಂಬಿದವರು ಯಾರು ಕೆಟ್ಟಿಲ್ಲ, ದೇವರದನ್ನು ಕೆಣಕಿದವರು ಯಾರು ಜಗದಾಗ ಬದುಕಿಳುವುದಿಲ್ಲ ಅಂತ ತಿಳ್ಕೊಂಡು ಇವತ್ತಿನ ದಿವಸ ದೇವರ ಮ್ಯಾಗ ನಂಬಿಕೆ ಇಟ್ಟ ತಾವೆಲ್ಲಾರು ಆತ್ಮೀಯ ಬಂಧುಗಳು ಇಲ್ಲಿ ಕೂಡ್ರಿ. ಅದಕ್ಕ ಇವತ್ತಿನ ದಿವಸ ಕಾರ್ಯಕ್ರಮ ಇಲ್ಲಿ ಹೆಂಗ ಆಗುದೈತೆ ಅಂತ ಕೇಳಿದ್ರ,
ಹೆಂಗ ಆಗ್ಬೇಕ್ರಿ ಸರ?
ಮದಗುಣಿಕಿ ಗ್ರಾಮದ ಒಳ್ಳೆ ಹಿರಿಯರು, ಅನುಭಾವಿಗಳು, ಬುದ್ಧಿಜೀವಿಗಳು, ಹಿರಿಯ ಜೀವಿಗಳಾಗಿರ್ತಕ್ಕಂಥವ್ರು ಆ ತಮ್ಮ ಸ್ವಂತ ಹೊಲದೊಳಗ ಲಕ್ಷ್ಮೀ ದೇವರ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಬಂದು ಹೋಗಿರ್ತಕ್ಕಂಥ ಮತ್ತ ತಮ್ಮ ಎಲ್ಲ ಬಂಧು ಬಳಗಕ್ಕ ಬೀಗರಿಗೆ ಸಹಿತ ಅನ್ನ ಪ್ರಸಾದ ಇಟ್ಟ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ಬಹಳ ಸಂತೋಷ ವಿಷಯ. ಇವತ್ತಿನ ದಿವಸ ಈ ಪ್ರಪಂಚ ಮಾಡೋದು, ಈ ಸಂಸಾರ ಮಾಡೋದು ಯಾರಿಂದ ಕಲಿಬೇಕಾಗೈತಪ್ಪ ಅಂತ ಕೇಳಿದ್ರೆ, ಒಳ್ಳೆಯ ಗುಣದ ಒಳ್ಳೆಯ ಅನುಭವಿಗಳಾಗಿರ್ತಕ್ಕಂಥ ನಮ್ಮ ಧರ್ಮನ ಕಕ ಕಾಕಣ್ಕಿ ಸಾಕಿನ ಮದಗುಣಿಕೆ ಗ್ರಾಮದ ಇಂಥ ಹಿರಿಯರಿಂದ ಕಲಿಬೇಕಂತೇಳಿ ಆ ತಮ್ಮೆಲ್ಲರಿಗೆ ಮಾತು ತಿಳಿಸೋದೈತಿ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಇರುವಂತ ಎರಡು ಎಕರೆ ಹೊಲದೊಳಗ ಆ ಎರಡೇ ಎಕರೆ ಹೊಲ ಐತಿ, ಎರಡು ಎಕರೆಕ್ಕೂ ಇನ್ನೂ ಕಮ್ಮಿ ಐತಿ ಹೊಲ. ಅದರೊಳಗನ ಈ ಇಂಬ ಜಾಗದೊಳಗ ಒಂದು ದೇವರಿಗೆ ಜಾಗ ಕೊಟ್ಟ, ದೇವರಿಗೆ ವಾಸಸ್ಥಾನ ಮಾಡ್ಲಕ್ ಹಚ್ಚಿ ಮತ್ತ ತಮ್ಮ ಪ್ರಪಂಚ ನಡೆಸ್ಕೊಂಡ ಈ ಊರಾಳ ನಾಲ್ಕು ಮಂದಿಗೆಲ್ಲ, ಸುತ್ತ ಹಳ್ಳಿಗೆ ನಾಲ್ಕು ಮಂದಿಗೆಲ್ಲ ಬೇಕಾಗಿ ಅವರ ಇಟ್ಟೆಲ್ಲ ಮಂದಿ ಕೂಡಿರಿ ಅಂದ್ರೆ ಅವ್ರು ಗಳಿಸಿದ ಹಣಕ್ಕೆನ ಕೂಡಿಲ್ಲ, ಅವರು ಮಾಡಿರ್ತಕ್ಕಂಥ ಗುಣಕ್ಕೆ ಕೂಡೈತೆ ತಿಳ್ಕೊಂಡು ಸಭದಾಗ ಹೇಳುವಂತ ಮಾತ.
ಹೌದು ಹೌದು ಹೌದು.
ಅದಕ್ಕ ಇವತ್ತಿಲ್ಲಿ ಕಾರ್ಯಕ್ರಮ ಹಿಂಗ ನಡೀತಾವಲ್ಲ, ಅದರ ಕತೆ ನಾ ಹೇಳಂಗಿಲ್ಲ. ಯಾಕಪ್ಪ ಅಂತ ಕೇಳಿದ್ರ, ಸರ್ಜೋಡಿ ಕಲಾವಂತರ ಅಂದ್ರ ಅವರು ಅವ್ರನ್ನ ಸ್ವಲ್ಪ ಅಳಗಾಡಿಸ್ತೀನಂದ್ರ ಅವರು.
ಹ್ಞೂ ರೀ, ಅಂದಾರ್ರಿ.
ನನಗೆ ಅಳಗಾಡ್ಸಕ್ ಆಗಂಗಿಲ್ಲ, ಯಾಕಂದ್ರ ನಾ ಇನ್ನ ಭಾಳ ಸಣ್ಣವದನಿ ಇದ್ರೊಳಗೆ. ನಿಮ್ಮ ಹಾಗಾಗಿ ಒಂದು ಮಾತೇನು ಹೇಳುದಪ್ಪ ಅಂದ್ರ, ಈ ಸತ್ಯ ಸಿದ್ಧರ ಸಿದ್ಧಾಟಿಗೆ ಹೆಂಗೈತಿಪ್ಪ ಅಂತ ಕೇಳಿದ್ರ, ಸಮುದ್ರದಾಗ ಎಟ್ಟ ನೀರು ತುಂಬ್ಯಾವ ನೋಡು ಅಳತಿ ಹಂಗ ಯಾರಿಗೂ ಸಿಕ್ಕಿಲ್ಲ.
ಹೌದು.
ಈ ಸಮುದ್ರ ಹೆಂಗೈತ್ಲ ಹಿಂಗ ಹಾಲು ಮತದ ಇತಿಹಾಸ ಐತಿ.
ಸಮುದ್ರ ಹೆಂಗೈತಿ ಹಂಗ ಹಾಲು ಮತದ ಇತಿಹಾಸ ಐತಿ. ಆ ಸಮುದ್ರದೊಳಗೆ ಒಂದು ಕೊಡ ನೀರು ತುಂಬಿದೇವು ಅಂದ್ರೆ ಅಳಿತ್ ಸಿಗಂಗಿಲ್ಲ. ಹಂಗ ಇದ್ರೊಳಗ ನಾ ಭಾಳ ಸಣ್ಣ, ನಾನು ಇನ್ನ ಭಾಳ ತಿಳಿದಿಲ್ಲ ಇದ್ರೊಳಗ, ನಾನು ಇನ್ನ ಭಾಳ ಕಲಿಯಾವದೀನಿ. ಅವರು ನೀರು ಕುಡ್ದವ್ರದಾರ, ನಾ ನೀರು ಬರೇ ದೂರಿಂದ ನೋಡ್ದವದೀನಿ.
ಹೌದೌದು ಅಂತ ಐತ್ರಿ.
ನನಗೆ ಅವ್ರಿಗೆ ಭಾಳ ಅಂತರ ಐತಿ. ಅದಕ್ಕೆ ಅವರು ದೊಡ್ಡವ್ರದಾರ ಮತ್ತು ಸ್ವಲ್ಪ ಮೈಕಾಲ್ನ ಹಿಡ್ದಾರ.
ಗಾಂವದ ರೀ.
ಅವ್ರು ಅಳಿಗಾಡಿಸ್ಬೋದು, ನನಗೇನು ಅಳಿಗಾಡ್ಸೋದಾಗಂಗಿಲ್ಲ.
ಅದ್ರಾಗ ಇಜುಗೌಡ್ರೊಬ್ಬರ ಲೂತದಾರ ರೀ.
ಹಾ, ನಾವು ಮಾತಾಡೋರ್ ಜೋಡಿ ಕುಸ್ತಿ ನಮ್ಮದು, ಯಾಕಂದ್ರ ಹಾಡೋರ್ ಜೋಡಿ ಕುಸ್ತಿ ನಮ್ದಲ್ಲ. ಅದಕ್ಕೆ ವಿಷಯ ಹೆಂಗ ಹೇಳೋದಪ್ಪ ಅಂತ ಕೇಳಿದ್ರ, ವಿಷಯ ಇಟ್ರ ಅವರು ಶಾಣ್ಯರು.
ಹೌದು.
ದೇವರು ಜಗತ್ತದೊಳಗ ಶ್ರೇಷ್ಠವಾಗಿರ್ತಕ್ಕಂಥ ಪವಾಡ ಮಾಡ್ಯಾನೋ ಏನು ಗುರು ಶ್ರೇಷ್ಠವಾಗಿರ್ತಕ್ಕಂಥ ಈ ಭೂಮಿ ಒಳಗೆ ಪವಾಡ ಮಾಡ್ಯಾನೋ, ಮತ್ತು ಇನ್ನೊಂದು ಕೇಳಿ ಮಾಡುವುದು ಶ್ರೇಷ್ಠ ಏನು ಕೇಳಲಾರ್ದ ಮಾಡುವುದು ಶ್ರೇಷ್ಠ ಅಂತ ಹಿಂಗೆ ವಾದ ಇಟ್ಟಾರ ಅವ್ರು.
ಎರಡು ಪ್ರಶ್ನೆ ಇಟ್ಟಾರ.
ಇದು ನಮ್ಮ ಮಧುಗುಣಕಿ ಊರಾಗ ತಾವೆಲ್ಲರೂ ಕೇಳಿರಿ, ದೇವರ ಗುರು ಈ ಸಭ ಜೀ ಬ ಈ ಸಭದೊಳಗೆ ಭಾಳ ಮಾತಾಡಿವು.
ಹೌದು.
ಅದಕ್ಕೆ ಇವತ್ತು ಹೊಸ ವಿಷಯ ನಮ್ಮ ಸರ್ ಇಟ್ಟಾರ. ಅವ್ರಿಗೊಂದು ಮಾತು ಹೇಳೋದೈತಿ.
ಏನು ಹೇಳೋದು?
ಮಧುಗುಣಿಕೆ ಅವ್ರಿಗೆ ನಾವು ಇಟ್ಟೆವು, ಅವ್ರ ಊರಾಗ ಬಂದು ಅವರ ಹಿಡ್ಕೊಂಡ್ರೆ ಹಿಂಗೇನಾಗಬಾರ್ದು. ನಿಮ್ಮ ತಲೆಯಾಗಿತ್ತಂದ್ರೆ ನೀವು ಆಗ ನಿಮ್ಗೆ ಹಿಡಿಯಂತೂ ನಾವು ಸ್ವಲ್ಪ ಸೂಚನೆ ತಿಳಿಸ್ಬೇಕಾಗಿತ್ತು.
ಆ ಹೇಳಿಲ್ರಿ.
ಆ ನಾವು ಅಲ್ಲೆಲ್ಲೇ ಮಾತಾಡ್ಬೇಕಾದ್ರೆ ಯಾರು ನಿಮಗೆ ಹೇಳಿಲ್ಲ. ಇರ್ಲಿ, ವಿಷಯ ಇಟ್ಟಾರ, ನಾವು ನಿಮಗೆ ಬಿಟ್ಟು ಕೊಟ್ಟಿದ್ರೆ ಮತ್ತೆ ಟೈಮ್ ಭಾಳ ಹೋಗತ್ತೆ, ಈ ಕುತ್ತರ್ಗೇನು ತಿಳಿಯಂಗಿಲ್ಲ.
ಹೌದು.
ವಿಷಯ ಇಲ್ಲಿ ಏನ್ ನಡೆದೈತಿಪ್ಪ ಅಂತ ಕೇಳಿದ್ರ, ಕೇಳಿ ಮಾಡೋದು ಶ್ರೇಷ್ಠ ಏನು ಕೇಳಲಾರ್ದ ಮಾಡೋದು ಶ್ರೇಷ್ಠ ಹಿಂಗ್ ವಾದ ಐತಿ ಇವತ್ತ.
ಆಯ್ತು.
ವಾದ ಹೆಂಗೆ ಬೆಳೆಸೋದಂದ್ರ ಇಲ್ಲಿ ಕೂತ್ ಕೇಳೋರ್ಗೆ ಒಟ್ಟ ಬ್ಯಾಸರ ಬರಬಾರ್ದು.
ಬರಬಾರ್ದ್ರಿ.
ಹಂಗ ವಿಷಯ ಇವತ್ತು ನಡಿಬೇಕಾಗಿತ್ತು, ಹೌದಿಲ್ಲ?
ನಡಿಬೇಕಾಗೈತ್ರಿ. ಹೌದು.
ಹಾಡ ಹಾಡೋರಿಗೆ ಜಗಳ ಬರಬಾರ್ದು, ಮಾತಾಡೋರಲ್ಲಿ ಭೇದ ಬರಬಾರ್ದು.
ಬರಬಾರ್ದ್ರಿ.
ವಾದಗಳಲ್ಲಿ ಮೂರು ಪ್ರಕಾರ ವಾದಗಳು ಬರ್ತಾವ: ಸಂವಾದ, ಜಲಪವಾದ, ವಿತ್ತಂಡವಾದ ಅಂತ ತಿಳ್ಕೊಂಡು ಹಿಂಗೆ ಮೂರು ತರ ವಾದ ಬರ್ತಾವ.
ಹೌದೌದು. ತಂಡವಾದ.
ನಾವು ಮಾಡುದು ಯಾವ್ದಾಗ್ಬೇಕಂದ್ರ ನಾವು ಮಾಡುದು ಸಂವಾದ ಆಗಿರ್ಬೇಕು.
ಯಾವ್ದು ರೀ ಸರ? ಹೌದು.
ವಿತ್ತಂಡವಾದ ಅಂದ್ರ ಅವ್ರು ಮಾತಾಡೋದು ನನಗೆ ಅರ್ಥ ಆಗಲಾರ್ದಂಗ ಅವ್ರು ಮಾತಾಡ್ತಿರ್ತಾರ, ನಾ ಮಾತಾಡೋದು ಅವ್ರ ಅರ್ಥ ಆಗಲಾರ್ದಂಗ ನಾ ಮಾತಾಡೋದಾಕೈತಿ. ನಾವಿಬ್ರು ಮಾತಾಡೋದು ನಿಮಗೆ ಅರ್ಥ ಆಗಂಗಿಲ್ಲ. ಇದಕ್ಕೆ ವಿತ್ತಂಡವಾದ ತರ.
ಹೌದು.
ಇನ್ನು ಜಲಪವಾದ ಅಂದ್ರೆ ಹೆಂಗಪ್ಪ ಅಂತ ಕೇಳಿದ್ರೆ, ನಾ ಹೇಳೋದು ನಿಮಗಿಲ್ಲ, ನೀವು ಹೇಳೋದು ನಮಗಿಲ್ಲ, ನಾವು ಹೇಳೋದು ಅವ್ರಿಗಿಲ್ಲ.
ಹೌದು.
ಹಿಂಗೆ ಸಂವಾದ ಏನಪ್ಪಾ ಅಂದ್ರೆ ನೀವು ಮಾತಾಡೋದಕ್ಕೆ ಪ್ರತಿ ಉತ್ತರ ನಾವು ಕೊಡ್ಬೇಕು, ನಾವು ಮಾತಾಡೋದಕ್ಕೂ ನೀವು ಪ್ರತಿ ಉತ್ತರ ನೀವು ಕೊಡ್ಬೇಕು. ಇದಕ್ಕೆ ಸಂವಾದ ತರ.
ಹೌದು. ಸಂವಾದ.
ಇಲ್ಲಿ ಸಂವಾದ ನಡೆದೈತಿ ಇವತ್ತ.
ಹೌದು.
ಅದ್ರೊಳಗ ವಿಷಯ ನಮಗೆ ಯಾವ್ದು ಇರ್ಲಿಪ್ಪ ಅಂತ ಕೇಳಿದ್ರ, ಅವ್ರು ಹೆಂಗೋ ಅಳಗಾಡ್ಸ್ತನಂದಾರ. ಹೆಂಗಂದ್ರೆ ಹಿರಿಯರ ಅವ್ರು ಹೆಂಗೋ ನಮ್ಮ ಹಿರಿಯ ಕಲಾವಿದರು ಅಳಗಾಡ್ಸ್ತನಂದಾರ.
ಅಂತಾರಿಲ್ಲ.
ನಾ ಇದ್ರೊಳಗ ಸಣ್ಣವಂತ ಮೊದಲು ಹೇಳಿ, ಆ ನಮ್ಗ ಲಕ್ಷ್ಮೀದೇವಿ ಆಶೀರ್ವಾದ ಮತ್ತ ಇಲ್ಲೆಲ್ಲ ಕುಳಿತಕ್ಕಂಥ ತಾಯಿ ತಂದೆಗಳ ಆಶೀರ್ವಾದ ನಮ್ಮ ಮ್ಯಾಲ ಇರ್ಲಿ, ಅವ್ರು ಅಳಗಾಡ್ಸ್ಲಿ.
ಸಣ್ಣವ್ರಿ ನಾವು. ಇಲ್ರಿ. ಅದು ಯಾರ್ರಿ ನೋಡೋಣ್ರಿಲ್ಲ, ನಮಗೂ ಅಂದಾಟ.
ನಮಗೆ ಯಾವ್ದು ವಾದ ಇರ್ಲಿಪ್ಪ ಅಂತ ಕೇಳಿದ್ರ, ಕೇಳಿ ಮಾಡೋದು ಶ್ರೇಷ್ಠ ಅಂತ ತಿಳ್ಕೊಂಡು ನಾವು ವಾದ ಮಾಡೋದೈತಿ ಇವತ್ತು.
ಹೌದು.
ಏನು ಕೇಳಿ ಮಾಡೋದು.
ಕೇಳಿ ಮಾಡೋದು. ಹಾಂ.
ಕೇಳಿ ಮಾಡುದು ಬರೇ ಬಾಯಿಲೆ ಹೇಳುದ್ರ ಅದನ್ನ ಅರ್ಥ ಬಿಡಿಸಿ ಹೇಳ್ಬೇಕಾಗೈತಿ.
ಅದು ಹೇಳ್ಬೇಕ್ರಲ್ಲ ಮತ್ತೆ.
ಹೆಂಗ ಕೇಳಿ ಮಾಡುದು ಶ್ರೇಷ್ಠಪ್ಪ ಅಂತ ಕೇಳಿದ್ರ, ಇದೇ ಭೂಮಿ ತಲೆ ಮ್ಯಾಲ ನೀವೆಲ್ಲಾರು ಇಟ್ಟು ಭಕ್ತಿಯಿಂದ ಕೇಳಕತ್ರಿ ಅಂತ ಹೇಳೋದೈತಿ ಇವತ್ತು.
ಹ್ಯಾಂಗ್ರಿ ಸರ? ಹೌದು.
ಮತ್ತ ಇದೇ ಭೂಮಿ ತಲೆ ಮ್ಯಾಲ ವಾಲ್ಯ ಕೋಳಿ ಅಂತೇಳಿ ಒಬ್ಬ ಮನುಷ್ಯ ಇದ್ದ.
ಹೌದ್ರಿ. ಹೌದು.
ಏನಿದ್ದ? ವಾಲ್ಯ ಕೋಳಿ ಅಂತ ಒಬ್ಬ ಮನುಷ್ಯ ಇದ್ದ.
ವಾಲ್ಯ ಕೋಳಿ. ಹೌದು.
ಕೇಳಿ ಹೆಂಗ ಶ್ರೇಷ್ಠ ಅನ್ನೋದು ಹೇಳೋದೈತಿ ನಿಮಗ.
ಹೌದು.
ವಾಲ್ಯ ಕೋಳಿ ಅಂತೇಳಿ ಒಬ್ಬ ಮನುಷ್ಯ ಇದ್ದ. ಅವ ಹಾದಿ ದಂಡಿಗಿರ್ತಿದ್ದ ಯಾವತ್ತು ಅಡಿವ್ಯಾರಣದೊಳಗ.
ಆನಂದ.
ಆ ಹಾದಿ ಒಳಗೆ ಎಷ್ಟು ಮಂದಿ ಹಾಯ್ತಿದ್ರು ನೋಡು, ಅವ್ರನ್ನ ಹೊಡೆದ ಬಡದ ಕಡದ ಅವ್ರಲ್ಲಿ ಇರ್ತಕ್ಕಂಥ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಕಸ್ಕೊಂಡು ಹೋದ ತನ್ನ ಹೆಂಡ್ರ ಮಕ್ಕಳು ಜಾಕಿ ಮಾಡ್ತಿದ್ದವ.
ಹೌದು. ವಾಲ್ಯ ಕೋಳಿ.
ಅವನು ದಿನನಿತ್ಯ ಕಾಯಕ್ಕೆ ಇದೇ ಆಗಿಬಿಟ್ಟಿತ್ತು.
ಹೌದು.
ಒಂದು ದಿವಸ ಆ ಹಾದಿ ಹಿಡ್ದ ನಾರದ ಮಹರ್ಷಿಗಳ ಸಂಚಾರ ಆಯ್ತು.
ಹೌದು.
ಏನು ಆ ವಾಲ್ಯ ಕೋಳಿ ಕೂತಿರ್ತಕ್ಕಂಥ ಹಾದಿಗೆ ನಾರದ ಮಹರ್ಷಿ ಸಂಚಾರ ಆಯ್ತು.
ನಾರ್ದ. ಹೌದು.
ನಾರದ ಮಹರ್ಷಿಗಳು ನಡ್ಕೊಂಡು ಹೊಂಟಿದ್ರು. ಇವ್ ವಾಲ್ಯ ಕೋಳಿ ಹೋಗಿ ಕಡಿಬೇಕಂತ ತಿಳ್ಕೊಂಡು ಕೊಡ್ಲಿ ಐತಿದ.
ಹೌದು.
ಆಗ ನಾರದ ಮಹರ್ಷಿ ಅಂತಾರ, ಏಕೋಚಿತ್ ಹೋಗುವಂತ ಮನುಷ್ಯನ ಕಡಿಬೇಕಾದ್ರ ತಮ್ಮ ಅದಕ್ಕೊಂದು ಕಾರಣ ಬೇಕಲ್ಲ ಅಂದ್ರ ಅವರು.
ಏನಂದ್ರಿಪ್ಪ? ಹೌದು.
ಇವತ್ತು ವಿಸುಗೋಡ್ರಿ ಇಲ್ಲಿ ಹಾಡಕ್ ಬಂದಾರ ಅಂದ್ರೆ ಒಂದು ಕಾರಣ ಐತೆ ಅದಕ್ಕೆ.
ಒಂದು ಕಾರಣದಲ್ಲೇ ಬಂದಾರ್ರಿ.
ಇವತ್ತು ನಮ್ಮ ಧರ್ಮಣ ಕಾಕ ಕಾಕಣಿಕೆ ಅವ್ರು ಇಲ್ಲಿ ಲಕ್ಷ್ಮೀ ಜಾತ್ರೆ ಇಟ್ಟಾರ, ಭಂಡಾರ ಕೊಟ್ಟಾರ, ಕರ್ದಾರ, ಬಂದಾರ, ಇದು ಕಾರಣ ಇತ್ತು.
ಬಂದಾರ. ಹೌದು.
ನಾರದ ಮಹರ್ಷಿಗಳು ಕೇಳಿದ್ರ ಕಾರಣ, ಹೇ ತಮ್ಮ ಸುಮ್ಮ ಹೋಗೋಣ ಕಡಿತಿಲ್ಲ, ಇದಕ್ಕೆ ಕಾರಣ ಹೇಳಂದ್ರ ಅವರು. ನೀ ಇವತ್ತ ಬಂದಿ ಅಂದವ, ನೀನು ಇವತ್ತ ಬಂದಿ ಎಷ್ಟೋ ಮಂದಿ ಕಡ್ದು ಹೋದನಂದವ, ಏಳು ರಂಜುನಿಗೆ ತುಂಬೆ ಹಿಂದಂದವ, ಒಬ್ಬನ ಕೊಂದ್ನಿ ಅಂದ್ರ ಒಂದ್ ಹಳ್ಳ ಹೋದ ಹೋಗಿತ್ತಿನ ಅದ್ರೊಳಗ, ಹಿಂಗ ಏಳು ರಂಜುನಿಗೆ ತುಂಬಿ ನೀ ಇವತ್ತ ಬಂದಿ ಅಂದವ.
ಹ್ಞೂ. ಹೌದು. ಇವತ್ತು ಬಂದು ಸಿಕ್ಕಿ.
ನಿನ್ನೂ ಕಡಿದೈತಂದವ. ನಿನ್ನ ಕಡದ ನಿಲ್ಲಿರ್ತಕ್ಕಂಥ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕಸ್ಕೊಂಡು ಹೋದ, ಮನ್ಯಾಗ ಹೆಂಡ್ರ ಮಕ್ಕಳದಾರ, ಅವ್ರನ್ನ ಜಾಕಿ ಮಾಡೋದ್ಬೇಕಂದ.
ಹೆಂಡ್ರ ಮಕ್ಕಳು ಜೋಗಿ ಮಾಡು.
ನಾರದ ಮಹರ್ಷಿ ನಕ್ಕ, ತಮ್ಮ ಈ ಕಡುದ್ರಿಂದ ಬಡುದ್ರಿಂದ ನಿನಗೆ ಪಾಪ ಬಾಳ ಬರ್ತೈತಿಲ್ಲ, ನಿನಗ ಪಾಪ ಬಾಳ ಬರ್ತೈತಿ, ಈ ಪಾಪದ ಫಲ ಈ ಹೊರಿ ನಿನ್ನ ಹೆಂಡ್ರು ಮಕ್ಕಳು ಒಟ್ಟರು ಕೂಡಿ ಹೊತ್ಕೊಂಡ್ರಂದ್ರ ನನ್ನ ಒಬ್ಬನ ಕಡಿ ಅಂದವ.
ಹೌದು. ಹೌದು.
ಆಗ ವಿಚಾರ ಮಾಡಿದಿವ, ನನ್ನ ಆ ಕಡೆ ಮನೆಗೆ ಕಳಿಸಿ ನೀ ಈ ಕಡೆ ಓಡ್ ಹೋಗ್ಬೇಕಂತ ಎಡತ್ ನಾರದ ಮಹರ್ಷಿಗೆ ಪ್ರಶ್ನೆ ಮಾಡಿದ.
ಏನಂತ ಮಾಡಿದ್ರು? ಹೌದ್ರಿ.
ಆಗ ನಾರದ ಮಹರ್ಷಿ ಅಂದ, ಇಲ್ಲಿರ್ತಕ್ಕಂಥ ಗಿಡಕ್ಕೆ ನನ್ನ ಕಟ್ಟು, ನಿಮ್ಮ ಮನೆಗೆ ಹೋಗಿ ಕೇಳ್ಕೊಂಡು ಬಾ, ನನ್ನ ಕಡದ ನನ್ನಲ್ಲಿರ್ತಕ್ಕಂಥ ಶ್ರೀ ಸಂಪತ್ತು ಹೋದ ಎಲ್ಲಾರು ಹೆಂಗ ಉಣ್ತೀರಿ ನೋಡಿ ನೀವು, ಹಂಗ ನನಗೆ ಬಂದಿರ್ ನನ್ನ ಕಡದ ನಿಂಗೆ ಬರ್ತಕ್ಕಂಥ ಪಾಪರು ಎಲ್ಲಾರು ಹಂಚ್ಕೋತಿದ್ರು ನನ್ನೊಬ್ಬನ ಕಡಿ ಅಂದ ನಾರದ ಮಹರ್ಷಿ.
ಹೌದು. ಹ್ಞೂ. ಹೌದು.
ಆಗ ಜ್ಞಾನೋದಯ ಆಗಿ ಹೊಡ್ಕೋತ ಹೊಡ್ಕೋದು ವಾಯ್ಲ ಕೋಳಿ ಮನೆಗೆ ಹೋದ.
ಮನೆಗೆ ಹೋಗಿ ಹೆಂಡ್ರ ಮಕ್ಕಳು.
ಹಂಡ್ರಡ್ ಹೆಂಡತಿನ ಮಕ್ಕಳನ್ನ ಕೇಳ್ತಾನ,
ಹೌದು, ಏನಂತ ಕೇಳ್ತಾರ್ರಿ?
ನೋಡು ಇದು ಪ್ರತಿದಿನ ಎಷ್ಟೋ ಮಂದಿನ ಕಡದನ ಎಷ್ಟೋ ಮಂದಿನ ಹೊಡೆದನ ನಿಮ್ಗೆ ತಂದ ಜ್ವಾಕಿ ಜತನ ಮಾಡಿ ನಾವು ಕಸ್ಕೊಂಡು ಬಂದೆಲ್ಲ, ಇದರಿಂದ ನನಗೆ ಪಾಪ ಬಾಳ ಬರಕತ್ತೈತಿ.
ಹೌದು. ಹೌದು.
ಆ ಪಾಪದ ಹೊರಿ ಅಟ್ರು ಕೂಡಿ ಹಂಚ್ಕೊಂಡು ಅನುಭವಿಸೂನು ಅಂದ್ರ ಇದು ಕಾಯಕ ಮುಂದೆ ಮಾಡ್ತೀನಿ ಮತ್ತ, ಇದಕ್ಕಂದ್ರೆ ಇಲ್ಲಿಕ ಇಲ್ಲೇ ಬಿಡೋಣ ಅಂತೇಳಿ ಮಾತಾಡಿದ್ರು.
ಹೌದು.
ಏನಾಯ್ತ್ರಿ?
ಆಗ ಹೆಣ್ಮಗಳಂದ್ರು ಒಂದು ಮಾತು, ಹೆಣ್ಮಗಳು
ಒಲೆ ಕೋಳಿ ಹೆಂಡ್ತಿ.
ವಾಲ್ಯಕ್ಕೊಳ್ಳಿ ಹೆಣ್ಣು ಮಗಳು ಹೇಳಿದಲ್ಲ, ವಾಲ್ಯಕ್ಕೊಳ್ಳಿ ಹೆಂಡತಿ, ಯಾವಾಗ ನನ್ನ ತವ್ರ ಮನೆ ಒಳಗ ನನ್ನ ಕಟ್ಕೊಂಡು ನಿಮ್ಮ ಮನೆಗೆ ತಂದೆ ನೋಡು, ನಿನ್ನ ಲಗ್ನ ಆಗಿ ನಿಮ್ಮ ಮನೆಗೆ ಬಂದ್ರು ನೀ ದುಡದರೆ ಹಾಕು ಕಡದ್ರೆ ಹಾಕು, ಖರೆ ನಿನ್ನ ಹಾಕು ಕರ್ತವ್ಯ ನಿಂದೈತಿ, ನಾವು ನಿನ್ನ ಪಾಪದ ಹೊರಿ ನಾವು ಹೊತ್ಕೊಳ್ಳಂಗಿಲ್ಲ ಅಂದ್ರು ಅವ್ರು.
ಹೌದು ಹೌದು ಹೌದು. ಕಡ್ದು ಏನು ಮಾಡ್ತಿ ಮಾಡು. ಹೌದು.
ಆಗ ಜ್ಞಾನೋದಯ ಆಯ್ತು, ವಾಲ್ಯಕ್ಕೊಳ್ಳಿಗೆ ಜ್ಞಾನೋದಯ ವೈರಾಗ್ಯ ಬಂತು, ಹೇಮಣ್ಣಗೆ ಸೂಳಿ ಬಡಿ ಒಳಗೆ ವೈರಾಗ್ಯ ಬಂತು, ಎಲ್ಲಾ ಲಿಂಗ ಸ್ಮಶಾನ ಭೂಮಿ ಒಳಗೆ ವೈರಾಗ್ಯ ಬಂತು.
ಯಾರಿಗೂ ಒಲೆ ಕೋಳಿಗೆ. ಹೌದು.
ವಾಲ್ಯಕ್ಕೊಳ್ಳಿಗೆ ಹೇಗೆ ಹೇಳಿರ್ತಕ್ಕಂಥ ಒಂದೇ ಒಂದು ಮಾತು ಕೇಳಿ ವೈರಾಗ್ಯ ಬಂತು.
ಮಾತಿಗೆ ಬಂದು
ಒಡ್ಕ ತೊಡ್ಕೊತ ಬಂದ ನಾರದ ಮಹರ್ಷಿ ಕಾಲಿಗೆ ಬಿದ್ದ, ಯಪ್ಪ ಬಾಳ ಮಂದಿನ ಕಡದನು ನಿನ್ನೊಬ್ಬನ ಕಡಿಯಾವ ಇದ್ನಿ, ಇಂದ ದೂರ ಆಯ್ತಂದ,
ನಿನ್ನ ಪಾಪ ಹಿಂದಾತು.
ಇನ್ನು ದೂರ ಆಯ್ತಂದ, ನನ್ನ ಹೆಂಡತಿ ನನ್ನ ಪಾಪದ ಪಾಲ ಹೊರಂಗಿಲ್ಲ ಅಂದಳ, ನಾ ಏನು ಮಾಡಿದ್ರೆ ಪಾಪ ಕಳ್ಕೊಳ್ಳಿ ಅಂತ ಕೇಳಿದ.
ಯಾರು? ವಾಲೆ ಕೋಳಿ.
ವಾಲ್ಯಕ್ಕೊಳ್ಳಿ ಕೇಳ್ತಾನ ನಾರದ ಮಹರ್ಷಿಗೆ.
ಹೌದು ಹೌದು
ಆಗ ನಾರದ ಮಹರ್ಷಿ ಹೇಳಿದ್ರು, ತಮ್ಮ ನಿನ್ನ ಪಾಪದ ಹೊರಿ ಕಳಿಬೇಕಾಗಿತ್ತಂದ್ರ ರಾಮನಾಮ ಉಚ್ಚಾರಣೆ ಮಾಡು, ರಾಮನಾಮ ಉಚ್ಚಾರಣೆ ಮಾಡೋದ್ರಿಂದ ನೀ ಮಾಡಿರ್ತಕ್ಕಂಥ ಪಾಪ ನಿನ್ನ ಬಿಟ್ಟು ದೂರ ಹೋಗೈತಂದ್ರು.
ಹೌದು.
ಆಗ ನಾರದ ಮಹರ್ಷಿ ಹೇಳಿರ್ತಕ್ಕಂಥ ಮಾತು ಕೇಳಿ ವಾಲ್ಯಕ್ಕೊಳ್ಳಿ ನಾರದ ಮಹರ್ಷಿಗಳು ಹೇಳಿ ಮಾತು ಹೇಳುದು ಕೇಳಿ ರಾಮ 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 ಅನ್ಕೊಂತ ಕುಂತ ಎಷ್ಟೋ ದಿವ್ಸ ಕಳೆದು ಹೋಯ್ತು, ಅವನ ಮ್ಯಾಲ ಹೊತ್ತು ಬೆಳೆದಿತ್ತು.
ಹೌದು.
ಕೆಲವೊಂದು ದಿವಸ ಗತಿಸುವಾದ ಮ್ಯಾಲ ಮತ್ತೆ ನಾರದ ಮಹರ್ಷಿಗಳು ಅದೇ ಹಾದಿಯಿಂದ ಬಂದ್ರು. ಹೊತ್ತಿನೊಳಗಿಂದ ರಾಮ ನಾಮ ಉಚ್ಚಾರಣೆ ಶಬ್ದ ಕಿವಿಗೆ ಬಿತ್ತು.
ಹೌದು.
ಆಗ ತಮ್ಮ ಕಮಲದಲ್ಲಿರ್ತಕ್ಕಂಥ ನೀರನ್ನು ತಗೊಂಡ ಹುತ್ತಿನ ಮ್ಯಾಗ ಚಿಮ್ಮಡಿಸಿದಾಗ ಹುತ್ತಿಂಬಾಗಾಯ್ತು. ಆಗ ವಾಲ್ಯಕ್ಕೊಳ್ಳಿ ಮ್ಯಾಗ ಅದು ಕೇಳಿದ, ಯಪ್ಪ ನೀ ಹೇಳ್ದಂಗ ನಾನು ರಾಮನಾಮ ಉಚ್ಚಾರಣೆ ಮಾಡೀನಿ, ನನ್ನ ಜನ್ಮ ಪಾವನಾಗೈತೋ ಇನ್ನು ನಾ ಕುಂಡ್ರಲಿ ಅಂತ ಕೇಳಿದ.
ಇದು
ಆಗ ನಾರದ ಮಹರ್ಷಿ ಅಂದ, ನೀ ಮಾಡಿರ್ತಕ್ಕಂಥ ಪಾಪ ತಮ್ಮ ನಿನ್ನ ಬಿಟ್ಟು ದೂರ ಆಗೈತಿ, ನಿನ್ನ ಮಾಡಿರ್ತಕ್ಕಂಥ ಪಾಪ ನಿನ್ನ ಬಿಟ್ಟು ದೂರ ಆಗೈತಿ ತಮ್ಮ, ನೀ ಈಗ ವಾಲ್ಯ ಕೋಳಿ ಅಲ್ಲ, ವಾಲ್ಮೀಕಿ ಋಷಿ ಅಂದ.
ದೂರ
ನೀನು ನಾ ಹೇಳಿರ್ತಕ್ಕಂಥ ಮಾತು ಕೇಳಿ ರಾಮ ನಾಮ ಉಚ್ಚಾರಣೆ ಮಾಡಿದಕ್ಕಾಗಿ ನೀವು ಹೋಗಿ ವಾಲ್ಯ ಕೋಳಿ ಹೋಗಿ ವಾಲ್ಮೀಕಿ ಋಷಿ ಆದಿ, ಋಷಿಗಳಿಗೆ ಗುರುವಾದಿ, ರಾಮ ಹುಟ್ಟಕ್ಕಿಂತ ಮೊದಲ ರಾಮಾಯಣ ಬರುವಂತ ಶಕ್ತಿ ತಮ್ಮ ನಿನ್ನಲ್ಲಿ ಬಂದೈತಿ ಅಂತ ತಿಳ್ಕೊಂಡ ಆಶೀರ್ವಾದ ಮಾಡಿದ.
ಖುಷಿಯಾಗಿ.
ರಾಮ ಹುಟ್ಟಕ್ಕಿಂತ ಮೊದಲೇ ವಾಲ್ಮೀಕಿ ಋಷಿ ರಾಮಾಯಣಿ ಬರೆದಿಟ್ಟಾನ. ಒಂದು ಮಾತು ಕೇಳಿದ್ದಕ್ಕಾಗಿ ತಮ್ಮ, ಒಂದು ಮಾತು ನಾರದ ಮಹರ್ಷಿ ಹೇಳಿದ ಕೇಳಿದಕ್ಕೆ ಏನಾಗೈತಿ, ವಾಲ್ಯ ಕೋಳಿ ಹೋಗಿ ವಾಲ್ಮೀಕಿ ಋಷಿಯಾದ, ಋಷಿಗಳಿಗೆ ಗುರುವಾದ, ರಾಮ ಹುಟ್ಟಕ್ಕಿಂತ ಮೊದಲ ರಾಮಾಯಣಿ ಬರ್ದಿಟ್ಟ.
ಹೌದು ಹೌದು. ಖುಷಿಯಾದ ಬರ್ದಿಟ್ಟ.
ಇನ್ನ ಕೇಳ ಇದು ಏನು ಕೇಳಿ ಮಾಡುದು ನಾವು ಹಿಡಿದೇವು.
ಕೇಳಿ ಮಾಡೋದು.
ಈಗ ಕೇಳಿ ಮಾಡಿರ್ತಕ್ಕಂಥ ಕೆಲಸ ಭೂಮಿ ಮೇಲೆ ಉಳಿದೈತಿ ಕುನ.
ಹೌದು. ಉಳ್ದೈತಿ. ಇನ್ನು ಕೇ
ಅದಕ್ಕ ಕೇ ಕೇಳಿ ಇದು ಕೇಳಿ ಕೇಳಿ ಮಾಡುದು, ಇದು ಕೇಳಾರ್ದ ಮಾಡುದು ಹೆಂಗ
ಹೌದು. ಅವ್ರು ಹೇಳ್ತಾರಲ್ಲ.
ಹೆಂಗೈತಿ ಕೇಳು.
ಹೇಳಿ
ಕೇಳಾರ್ದ ಮಾಡಿದಕ್ಕಾಗಿ ಎಷ್ಟು ಸುಮಾರು ಆಕೈತಿ ಅನ್ನೋದು ಕೇಳ.
ಹೇಳಿ ಹೇಳಿ.
ಈಗ ಹಿರಿಯರು ಕೂತಿರ್ತಾರ, ನಿನಗೆ ತಿಳಿಲಿಕ್ಕೆ ಗ್ವಾಡಿ ಕೇಳತ್ತೇಳ.
ಹೌದು.
ಆಗ ಹಿರಿಯರು ಹೇಳಿರ್ತಕ್ಕಂಥ ಮಾತು ನಾವು ಕೇಳಾರ್ದ ಮಾಡಿದೇವು ಅಂದ್ರ ಏನ್ ಅಪಾಯ ಆಕೈತಿ ಅನ್ನೋದು ಒಂದು ಮಾತು ಹೇಳೋದೈತಿ.
ಏನಾಕೈತಿ ಹೇಳಿ.
ಯಾಕೆ ಗದ್ದಲ ಮಾಡಕತ್ತೀರಿ?
ನಾವು ವಿಷಯ ಯಾವ್ದು ಹಿಡಿದೆವು? ಕೇಳಿ ಮಾಡೋದು ಹಿಡಿದೆವು. ಇನ್ನು ಕೇಳಲಾರ್ದ ಮಾಡಿದ್ದಕ್ಕಾಗಿ ಏನು ಅನ್ಯಾಯ ಆಕೈತಪ್ಪ ಅಂತ ಕೇಳಿದ್ರ, ತಂದೆ ಧೃತರಾಷ್ಟ್ರ,
ತಂದೆ ಕಟ್ರಷ್ಟು.
ತಂದೆ ಧೃತರಾಷ್ಟ್ರ, ತಾಯಿ ಗಾಂಧಾರ ಹೊಟ್ಟಿಲಿ ಒಂದೂರ ಒಂದು ಮಂದಿ ಕೌರವರು ಹುಟ್ಟಿ ಬಂದ್ರು.
ಹೌದು.
ಇನ್ನ ತಂದೆ ಪಂಡುರಾಜ, ತಾಯಿ ಕುಂತಾದೇವಿ ಹೊಟ್ಟಿಲೆ ಧರ್ಮ, ಭೀಮ, ಅರ್ಜುನ, ಇನ್ನೊಬ್ಬಕ್ಕೆ ಮಡದಿ ಮಾದ್ರಿ ಹೊಟ್ಟಿಲೆ ನಕುಲ ಮತ್ತು ಸಹದೇವ, ಹಿಂಗ ಐದು ಮಂದಿ ಪಂಚ ಪಾಂಡವರು ಹುಟ್ಟಿದ್ರು.
ಸದೇವ.
ಹಲೋ, ಪಂಚ ಪಾಂಡವರು ಹುಟ್ಟಿದ್ರು.
ಹೌದು.
ಪಂಚ ಪಾಂಡವರು ಹುಟ್ಟಿದ್ರು. ಏನಾಯ್ತಪ್ಪ ಅಂತ ಕೇಳಿದ್ರ, ಕೌರವರು ಮತ್ತು ಪಾಂಡವರು ಕಾಕ ಕಾಕನ ಮಕ್ಕಳು.
ಏನಾಯ್ತ್ರಿ?
ಇವರಲ್ಲಿ ಆಸ್ತಿ ಒಳಗೆ ಪಾಲ್ ಸಂಬಂಧ ಜಗಳ ನಡೀತು.
ಹೌದು.
ಜಗಳ ನಡೀತು. ಕೌರವರು ಹೇಳಿದ್ರು, ಚೂಜಿ ಹೋದ ಭೂಮಿ ತಲೆ ಮ್ಯಾಗ ಇಟ್ಟೇವು ಅಂದ್ರ ಭೂಮಿ ತಲೆ ಮ್ಯಾಗ ಚೂಜಿ ಕೂತಂದ್ರ ಚೂಜಿ ಕೆಳಗೆಟ್ಟ ನೆಲ ಉಳಿತೈತಿ ನೋಡು, ಅಟ್ಟ ಸಹಿತ ಪಾಂಡವ್ರಿಗೆ ಕೊಡಂಗಿಲ್ಲ ಅಂದ್ರ ಅವರು.
ಏನಂತ ಹೇಳಿದ್ರಿ? ಹೌದು.
ಆಗ ದ್ರೋಣಾಚಾರ್ಯ ಹೇಳಿದ, ಭೀಷ್ಮಾಚಾರ್ಯ ಹೇಳಿದ, ಕೃಪಾಚಾರ್ಯ ಹೇಳಿದ, ಸಾಕ್ಷಾತ್ ಸೃಷ್ಟಿಯನ್ನು ನಡೆಸ್ತಿರ್ತಕ್ಕಂಥ ಯಾವನ ಆಜ್ಞೆಗಿಲ್ಲಾರ್ದೇನೆ ಈ ಭೂಮಿ ತಲೆ ಮೇಲೆ ಒಂದು ಹುಲ್ಲು ಕಡ್ಡಿ ಸಹಿತ ಅಳಗಡಂಗಿಲ್ಲ ಅಂತ ಪರಮಾತ್ಮ ಕೃಷ್ಣ ಪರಮಾತ್ಮ ಸಹಿತ ಬಂದು ದುರ್ಯೋಧನಿಗೆ ಹೇಳಿದ, ತಮ್ಮ ಕೇಳ ಮಾತಂದ, ಕೇಳು ಕೇಳಿ ನಡಿ ಅಂದ.
ಏನಂತ ಹೇಳಿದ್ರಿ? ಹಾಂ.
ನಾ ಕೇಳಂಗಿಲ್ಲ ಅಂದವ.
ಹೌದು.
ಕೇಳಾರ್ದ ಮಾಡಿದ ಹೆಂಗಾಕೈತಪ್ಪ ಎಣ್ಣೆ ಇದು.
ಏನ ಮುಂದೆ ಏನಾಗತ್ತೆ ಹೇಳ್ರಲ್ಲ.
ಅದಕ್ಕ ಪರಮಾತ್ಮ ಹೇಳಿದ, ಗುರು ದ್ರೋಣಾಚಾರ್ಯ ಹೇಳಿದ, ಗುರು ಭೀಷ್ಮಾಚಾರ್ಯ ಹೇಳಿದ, ಕೃಪಾಚಾರ್ಯ ಹೇಳಿದ, ಎಲ್ಲಾ ಅವನು ಬಂದು ಬಳಗದವ್ರು ಸಹಿತ ಹೇಳಿದ್ರು. ಕೈ ಯಾರು ಮಾತು ಕೇಳಿಲ್ಲ. ಕೇಳಲಾರ್ದಕ್ಕಾಗಿ ಹದಿನೆಂಟು ದಿನ ಬಿದ್ದಾಯ್ತು. ಎಲ್ಲ ಕೌರವರು ಸತ್ವಾದರು.
ಹೌದು.
ಕಡಿಕೆ ಯಾರಿಗೆ ಉಳಿತು? ಪಾಂಡವರಿಗೆ ರಾಜ್ಯ ಉಳಿತು.
ಹೌದು.
ಕೃಷ್ಣನ ಮಾತು ಕೇಳಿದಕ್ಕಾಗಿ ಪಾಂಡವರಿಗೆ ರಾಜ್ಯ ಉಳಿತು. ಮುಂದೆ ಮೂವತ್ತಾರು ವರ್ಷ ರಾಜ್ಯ ಆಳಿ ಅವರು ಸ್ವರ್ಗರೋಹಣ ಮಾಡಿದರು. ಅದಕ್ಕೆ ಕೇಳಲಾರ್ದ ಮಾಡಿದಕ್ಕಾಗಿ ತಮ್ಮ ಪ್ರಾಣ ಹೋಗ್ಯಾವ ಎಷ್ಟೋ.
ಹೇಳ್ರಿ ಸರ್.
ಕೇಳಲಾರ್ದ ಮಾಡಿದ್ದಕ್ಕಾಗಿ ಪ್ರಾಣ ಹೋಗ್ಯಾವ. ಜಗತ್ತದೊಳಗೆ ಕೇಳಿ ಮಾಡುವುದು ಶ್ರೇಷ್ಠ ಐತಿ. ಇವತ್ತಿನ ದಿವಸ ನಮ್ಮ ಧರ್ಮಣ ಕಾಕ ಕಾಕಣಿಕೆ ಸಾಕಿಣ್ಣ ಮದಗುಣಿಕೆ ಗ್ರಾಮದ ಹಿರಿಯರು ಇಲ್ಲಿ ಲಕ್ಷ್ಮೀದೇವಿ ದೇವಸ್ಥಾನ ಕೇಳಿ ಕಟ್ಟ್ಯಾರ.
ಕೇಳ್ಯಾರ ಕೇಳ್ಯಾರ.
ಈ ಜಾಗದಾಗ ಗುಡಿ ಕಟ್ಟಬೇಕೋ ಇಲ್ಲೋ ಅಂತ ತಿಳ್ಕೊಂಡು ಪಂಚಾಂಗದಾಗ ಹೋಗಿ ಕೇಳಿ ಕಟ್ಟ್ಯಾರ. ಮತ್ತು ನಾಲ್ಕು ಮಂದಿ ನಮ್ಮ ಗ್ರಾಮದ ಹಿರಿಯರನ್ನ ಕೂಡಿಸಿ ಇದು ಗುಡಿ ಹಿಂಗೆ ಕಟ್ಟಬೇಕಂತ ಎಲ್ಲಾ ಹಿರಿಯರ ಅಪ್ಪಣೆ ಐತೋ ಇಲ್ಲೋ ತಿಳ್ಕೊಂಡು ಕೇಳಿ ಗುಡಿ ನಿರ್ಮಾಣ ಆಗೈತಿ,
ಕೇಳ್ದಲೇ ಇಟ್ಟು ಮಂದಿ ಕುಡಿಯತ್ರಿ.
ನಿರ್ಮಾಣ ಆಗೈತಿ.
ಹ್ಞೂ.
ಇನ್ನು ಜಗತ್ತದೊಳಗೆ ಕೇಳಿ ಮಾಡೋದು ಶ್ರೇಷ್ಠ ಅಂತ ತಿಳ್ಕೊಂಡು ನಮ್ಮ ವಾದ ಐತಿ. ಇನ್ನು ಮುಂದಿನ ಪಾಳದೊಳಗೆ ಸರ್ ಏನು ಮಾತಾಡ್ತಾರೋ ಅದಕ್ಕೆ ಪ್ರತಿ ಉತ್ತರ ನಮ್ಮದೈತೆ ತಿಳ್ಕೊಂಡ ಇನ್ನ ಒಂದು ಪ್ರಶ್ನೆ ನಡೆದೈತಿ ಇಲ್ಲಿ.
ಹ್ಞೂ ರೀ, ಒಂದು ಪ್ರಶ್ನೆ ಕೇಳ್ಯಾರ್ರಿ.
ಎಲ್ಲ ಹಿರಿಯರಲ್ಲಿ ಒಂದು ವಿನಂತಿ ಏನಪ್ಪಾ ಅಂದ್ರ, ಅದು ಪ್ರಶ್ನೆ ಹಂಗೆ ಕೇಳಬಾರ್ದಾಗಿತ್ತು, ಕೇಳ್ಯಾರ ಇರ್ಲಿ. ಯಾವ ಸೊಲ್ಲಾಪುರ ಜಿಲ್ಲಾ ಮಂಗಳವಾಡಿ ತಾಲೂಕು ಸುಕ್ಷೇತ್ರ ಹುಲಜಂತಿ ಒಳಗೆ ಪ್ರತಿ ವರ್ಷ ನರಕ ಚತುರ್ದಶಿ ದಿನ ದೀಪಾವಳಿ ಒಳಗೆ ಮುಂಡಾಸಾಕೈತಿ ಮಾಳಿಂಗರಾಯ.
ಹೌದು.
ಮುಂಡಾಸಾಗುವಂತ ಸಮಯದೊಳಗೆ ಲೈಟ್ ಯಾಕೆ ತೆಗಿತಾರ ಅವ್ರು?
ಲೈಟ್ ಯಾಕೆ ಆರಿಸ್ತಾರೋ ಮಂದಿ ನೋಡ್ಬೇಕಂತ ಬಂದಿರ್ತೈತಿ. ಲೈಟ್ ತೆಗೆದ್ರೆ ಏನು ನೋಡ್ಬೇಕು?
ಹಾ, ಏನ್ ನೋಡ್ಬೇಕು ಅಂತ ಹಿಂಗ್ ಪ್ರಶ್ನೆ ಮಾಡ್ಯಾರ. ಹಿಂಗ ಕೇಳಬಾರ್ದಾಗಿತ್ತು ನೀವು, ಯಾಕಂದ್ರ ಅದ್ ಹಂಗೆಲ್ಲ ಭಾಳ ಹೈರಾಣಾಗಿ ಹೋಗಿತ್ತು ಮಂದಿ ಭಾಳ. ಅದಕ್ಕೆ ಇರ್ಲಿ, ಕೇಳಿದ್ರೆ ನಾವು ಹೇಳ್ಬೇಕಾಗೈತಿ, ಈಗ ಹೇಳ್ಬೇಕಾಗೈತಿ.
ನಿಮಗೆ ತಿಳಿದ್ ಹೇಳ್ರಿ.
ಈಗ ನಾವು ಹೋಗೋಣ, ಲೈಟ್ ಆರಿಸ್ತಾರ್ರಿ ಅವರು, ನಾವು ನೋಡ್ಬೇಕಂತೇಳಿ ಹೋಗಿರ್ತೀವಿ. ಅವ್ರು ಲೈಟ್ ಆರಿಸ್ತಾರ, ಯಾಕೆ ಆರಿಸ್ತಾರ ಅಂತ ಕೇಳ್ಯಾರ ಅವ್ರು.
ಹೌದು. ಕೇಳ್ಯಾರ.
ನೀವು ಯಾಕೆ ಆರಿಸ್ತಾರ ಅಂತ ಬರೀ ಕೇಳಿರಿ ಇಲ್ಲೇ ಮದಗುಣಿಕ್ಯಾಗ ಒಬ್ಬ ನೋಡ್ಬೇಕಂತಲೇ ಹೋದಾರಿ.
ಹುಲಿಜಂತಿಗೆ ಹೋಗ್ಯಾರ್ರಿ.
ನೀವು ಬರೀ ಇಲ್ಲೇ ಕೂತು ಕೇಳಿರಿ ಲೈಟ್ ಯಾಕೆ ಆರಿಸ್ತೀರಿ ಅಂತ ಹೇಳಿ.
ಹೌದು.
ನೀವು ಇಲ್ಲಿ ಸುಮ್ಮನೆ ನಿಮ್ಮ ಮನಸ್ಸಿನಾಗ ಬಂದ ನೀವು ನಾಲ್ಕು ಮಂದಿ ಕೂಡಿ ಮಾತಾಡ್ಕೊಂಡು ನಮ್ಮನ್ನ ಕೇಳಿರಿ, ಹಿಂಗಾಗೈತಲ್ಲ ಇದು. ಹಂಗ ಮಾಡಿಲ್ಲ ಅವರು. ಕೇಳೋದ್ರ ನೆಟ್ಟಿಗೆ ಹುಲಜಂತಿಗೆ ಹೋದ್ರು ನೋಡಬೇಕಂತ ತಿಳ್ಕೊಂಡ.
ಹೌದು.
ಮೊದಲ ಮಟ್ಟ ಕಾರ್ಯಕ್ರಮ ಅಲ್ಲಿ ಹೆಂಗ ನಡೀತಿತ್ತಪ್ಪ ಅಂತ ಕೇಳಿದ್ರೆ ಸಬ್ ಲೈಟ್ ಹೆಚ್ಚೆ ನಡೀತಿತ್ತು ಕಾರ್ಯಕ್ರಮ. ಅಲ್ಲಿ ನೀವು ಕೇಳಿರಿ, ಅವ್ರು ಕೇಳಾರ್ದ ಹೋದ್ರಲ್ಲಿ ನೀವು ಕೇಳಿರತ್ತೆ ನೀವು ಬದುಕಿರಿ.
ಹುಲಿಜಂತಿ. ಹೌದು.
ಇದು ಕೇಳಿ ಮಾಡೋದು ಹೆಂಗೈತಪ್ಪ ಅಂತ ಕೇಳಾರ್ದೆ ಹೋದ ಯಾವ ಜತ್ತಿ ಸರ್ಕಾರ, ಜತ್ತಿ ಸರ್ಕಾರ ಕೇಳಾರ್ದ ನೋಡ್ಬೇಕಂತೇಳಿ ಹೋದ.
ಸರ್ಕಾರ.
ಕರೆಕ್ಟ್ ರಾತ್ರಿ ಹನ್ನೆರಡು ಗಂಟೆಗೆ ಮುಂಡಸಾಕೈತಿ ನನ್ನಪ್ಪ ಮಣ್ಣೆ ಮಾಳಿಂಗ್ರೆ ಅಂದು. ಮೊದಲು ಹಂಗೆ ಹಾಕೋತ ಬಂದೈತಿ, ಈಗೂ ಹಂಗೆ ಆಗ್ತತಿ.
ಆಕೈತ್ರಿ ಆಕೈತಿ.
ಅದಕ್ಕೆ ಕೇಳಲಾರ್ದನೆ ಅಲ್ಲಿ ಜತ್ತಿ ಸರ್ಕಾರ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ, ತಾನ್ ನಿಂದ್ರದಲ್ಲೇ ತನ್ನ ಸಂಸ್ಥಾನದೊಳಗಿರ್ತಕ್ಕಂಥ ಸರ್ಕಾರ ಗೌರ್ಮೆಂಟ್ನ ಪೊಲೀಸರ ಸಂತೆಯಿಂದ ಅಲ್ಲಿ ಮುಂಡಾಸ ಕಾವಲಕ್ಕೆ ನಿಂದ್ರಿಸಿದ.
ನಿಂದರ್ಸತ್ರ.
ಕರೆಕ್ಟ್ ಮುಂಡಾಸ ಆಗುವಂತ ಸಮಯಕ್ಕೆ, ಕರೆಕ್ಟ ಮುಂಡಾಸ ಆಗುವಂತ ಸಮಯಕ್ಕೆ ರಾಜಾನ ಕಣ್ಣು ಹೋಗಿ ಮತ್ತೆ ಸರ್ಕಾರ ಎಷ್ಟು ಮಂದಿ ಕವಲ ಪೊಲೀಸರು ನಿಂತರು ಅವ್ರು ಸಹಿತ ಕಣ್ಣು ಹೋಗ್ಯವ ತಮ್ಮ
ಮುಂದೆ ಎಲ್ಲಿ ನಿಂತಿದ್ರು ಅಲ್ಲೇ ಹೋಗ್ಕೊಂಡು ಬಿಟ್ಟಾರ.
ಅಲ್ಲೇ ಬಿದ್ದಾರೆ ಮಣ್ಣು ಮುಖ್ಯ.
ಮುಖ್ಯ ಮುಖ್ಯ.
ಸಾಕ್ಷಾತ್ ಮತ್ತೆ ಗದ್ದಿಗೆಯೊಳಗಿರ್ತಕ್ಕಂಥ ಪೂಜಾರಿ ಬಂದ ಆಶೀರ್ವಾದ ಮಾಡಿದಕ್ಕಾಗಿ ಹೊಳ್ಳಿ ಅವ್ರಿಗೆ ಪುನರ್ಜೀವ ಬಂದತಿ, ಪುನರ್ ಕಣ್ಣು ಬಂದ ಹೊಳ್ಳಿ.
ಮತ್ತು ಅಲ್ಲಿವರೆಗೆ ಇಲ್ಲಿ ತನ ಜತ್ತಿ ಸರ್ಕಾರದಿಂದ ಬಾಣ್ ಬರುತ್ತೆ ಏನಾದ್ರು.
ಪ್ರಥಮದೊಳಗೆ ಇನ್ನೂ ಆದ್ರೂ ಸಹಿತ ಹುಲಜಂತಿ ಜಾತ್ರೆ ಒಳಗ ಜತ್ತಿ ಸರ್ಕಾರನ ಬಾಣ ಬಂದಿಂದ ಎಲ್ಲಾ ಭಕ್ತರು ಬಾಣ ಕೊಡ್ತಾರ.
ಊರಲ್ಲಿ ಬಾಣ ಚಾಲು.
ಇದು ಹುಲಜಂತಿ ಒಳಗೆ ಹಿಂಗ ಪ್ರತಿನಿತ್ಯನೂ ಈ ಪ್ರತಿ ಜಾತ್ರೆ ಒಳಗ ಇದು ಕಾರ್ಯಕ್ರಮ ನಡ್ಕೊಂಡು ಬಂದೈತಿ.
ಹೌದೌದು.
ಅವ ನೋಡ್ಬೇಕತ್ ಹೋದವ. ಅಂದಿನಿಂದ ಏನಾಯ್ತಪ್ಪ ಅಂತ ಕೇಳ್ಕೊಳ್ಳೋಣ, ಯಾರು ನೋಡಕ್ ಹೋಗ್ತಾರ ನೋಡು, ಭಕ್ತರಿಗೆ ಅನ್ಯಾಯ ಆಗಬಾರ್ದು, ಭಕ್ತರಿಗೆ ಅಪಾಯ ಆಗಬಾರ್ದು ಅಂತ ತಿಳ್ಕೊಂಡ ಇದು ಲೈಟ್ ತೆಗೆದ ಕಾರ್ಯಕ್ರಮದ ಆಗ್ತೈತಿ.
ಆಗ ಬರುತ್ತೆ ಅದಕ್ಕೆ. ಆಕೈತ್ರಿ.
ಲೈಟ್ ಹಚ್ಚಿ ಕವಲ ಮಾಡಿದಕ್ಕೆ ಕಣ್ಣು ಹೋಗ್ಯಾವ, ನೆಲಕ್ಕೆ ಹೋಗಿ ಬಿದ್ದಾವ, ಪ್ರಾಣ ಹೋಗಿ ಬಂದಾಗೈತಿ.
ಆಗೈತೆ ಆಗೈತ್ರಿ.
ಲೈಟ್ ಇದ್ದಾಗ ನೋಡ್ಬೇಕಂತ ಅವ್ರಿಗೆ.
ಆಗೈತಲ್ಲ.
ಹಿಂಗ ಭಕ್ತರು ಯಾರ ನೋಡ್ಬೇಕಂತೇಳಿ ಅಡ್ಕೊಂಡು ನೋಡಾಕ್ ಬಂದ್ರು ಸಹಿತ ಅವ್ರಿಗೆ ಅಪಾಯ ಆಯ್ತಂದ್ರ ಹುಲಜಂತಿ ಕೆಟ್ಟ ಹೆಸರು ಬರ್ತೈತಿ, ಹಾಲು ಮತಕ್ಕೆ ಬಟ್ಟ ಬರ್ತೈತಿ, ನಮ್ಮ ಕುಲಕ್ಕೆ ಕುಂದ ಹತ್ತು ಬರ್ತೈತಿ ತಿಳ್ಕೊಂಡ ಲೈಟ್ ಹಾರಿಸಿ ಆ ಕಾರ್ಯಕ್ರಮ ನಡೀತಿತ್ತು. ಪುಣ್ಯಾತ್ಮರೇ, ನನಗೆ ಇಟ್ಟು ನಿಮ್ಮ ಮಗ ಇಟ್ಟು ತಿಳಿಸಿನಿ, ಇದು ಬಿಟ್ಟಿದ್ದು ನಿಮಗೆ ಉಳಿದಿತ್ತು.
ಕರೆಕ್ಟ್.
ಇಟ್ಟು ನನಗೆ ತಿಳಿತು, ನಾ ನಿಮಗೆ ತಿಳಿನಿ. ಇನ್ನು ಉಳಿದಿದ್ದು ನೀವು ಬಲ್ಲವ್ರು, ನಿಮ್ಮ ನಾ ಶಾಣೆ ಅಲ್ಲ. ಇಟ್ಟು ನಮಗೆ ತಿಳಿದೈತಿ. ಆ ಇದ್ರಾಗ ಎಷ್ಟು ತಪ್ಪೈತಿ ಎಷ್ಟು ಸರಿ ಐತಿ ನೀವು ವಿಚಾರ ಮಾಡೋದು ಅದನ್ನ.
ಇದೆಲ್ಲ ಗೊತ್ತೈತ್ರಿ ನಮ್ಗೆ ರೀ. ನೀವೇನು ಹೇಳಿದ್ರಲ್ಲ ಇದೆಲ್ಲ ಕತ್ತಿ ಗೊತ್ತೈತಿ ನಮ್ಗೆ. ಈಗ ಇದ ಮೊನ್ನೆ ಈಗ ಜಾತ್ರೆ ಆತಲ್ಲ, ಒಂದ್ ಎರಡೆರಡು ಲಕ್ಷ ರೂಪಾಯಿ ಡ್ರೋನ್ ಬಿಟ್ಟಿರ ಅಲ್ಲಿ ಚೆಕ್ ಮಾಡ್ಬೇಕೈತಿ.
ಹಾ ಬಿಟ್ಟು ಹಾ ಬಿಟ್ಟು
ಬಿಟ್ಟಿರ ಗೊತ್ತೈತ್ರ? ಬಿಟ್ಟಾರ. ಆ ಡ್ರೋನ್ಗಳ ಊರನವ್ರ ಕಮಿಟಿಯಾರ ಹೊಡೆದ್ ಕೈ ಹೊಡೆದ್ ಬಿಟ್ಟಿರ್ತಾರ.
ಹಾಂ
ಯಾಕೆ ಹೊಡೆದ್ರಿ ಅಂತಂದ್ರಿ? ಆ ಡ್ರೋನ್ ಇಟ್ಕೊಂಡು ಹೋಗಿ ನಾವು ಡ್ರೋನ್ ಮುಖಾಂತರ ನೋಡ್ತಿದ್ದಿಲ್ಲ ಆತ್ರನು.
ಅದಕ್ಕೆ ರೀ.
ಕ್ಯಾಮ್ರಾ ಮುಖಾಂತರ ನಾವು ಸರಿ ಹಿಡಿದು ನಾವು ಮನೆಗೆ ಬಂದ ಕ್ಯಾಮ್ರಾ ಮುಖಾಂತರ ನೋಡ್ಬೇಕಾಗಿತ್ತು ಅದನ್ನ.
ಹೌದು
ಆ ಡ್ರೋನ್ ಅವರು ಕ್ಯಾ ಕಮಿಟಿಯಾರ ಡ್ರೋನ ಹೊಡೆದು ಬಿಡ್ತಾರ.
ನೋಡ್ರಿ, ನಾ ಹೇಳುದು ಹಳೆ ಅಲ್ಲ ಮಗಲ್ಗಣ್ಣನಾಕತ್ತೀನಿ.
ಏನ್ ಅಲ್ಲ ಅಲ್ಲ ಏನ್ ಹೇಳ್ತಾರೆ?
ಇಲ್ಲ, ನಾ ಹೇಳೋದು ಕೇಳ್ರಿ ಮೊದಲಿಲ್ಲಿ.
ಏನ್ ಕ್ಯಾಮ್ರಾ ಅಲ್ರಿ
ನಿಮ್ಮ ಶಾಣೆ ಅಲ್ಲ, ನೋಡಾಕ್ ಹೋದವ್ರ ಕಣ್ಣು ಹೋಗ್ಯಾವ, ಜೀವ ಹೋಗಿ ಬಂದೈತಿ. ಅದಕ್ಕಂತೇಳಿ ಮತ್ತೊಬ್ಬರ ಕಣ್ಣಿಗೆ ಬೀಳಬಾರ್ದು. ನೋಡಿದ್ರ ಅಪ್ಪ ಏನ್ರ ಭಕ್ತಿಗೆ ಆಗಿತ್ತ ತಿಳ್ಕೊಂಡು ಹಂಗ ಇಟ್ಟಾರ ಅದನ್ನ ವ್ಯವಸ್ಥೆ.
ಅಲ್ಲ
ಇಟ್ಟು ನಿನ್ನ ನಿಮ್ಮ ಶಾಣೆನ ಅಲ್ಲ.
ನೋಡ್ರಿ, ಯಾರ ಸರ್ ನಾನು ಶಾನೆ ಅಂತ ಹೇಳಕತ್ತಿಲ್ಲ.
ಎಷ್ಟು ನಮಗ ತಿಳಿದೈತಿ, ಬುಕ್ನ್ಯಾಗ ಹಿಂಗ್ ಬಂದೈತಿ ವಿಷಯ.
ನಿಮ್ಮ ಶಾನೆ ಅಂತ ಹೇಳಕತ್ತಿಲ್ರಿ ಈಗ ನಾ ನಾನೇ ಹೇಳತ್ತನ್ರಿ ಈಗ. ಈಗ ನೋಡ್ರಿ, ಪಾರ್ವತಿ ಪರಮೇಶ್ವರ ಬಂದ ಸುತ್ತ ಇದು ಸುತ್ತಾರ ಮುಂಡ ಸುತ್ತ ಅಂತ ಹೇಳ್ತೀರಿ, ಹೌದೇನ್ರಿ?
ನೀವು ನೋಡ್ಬೇಕತ್ರಿ.
ಯಾರ್ರಿ? ನಾ ಕ್ಯಾಮ್ರಾ ಬಿಟ್ಟಿದ್ವಿ ಅಲ್ಲಿಗ.
ನೀವು ಇಲ್ಲಿ ಕ್ಯಾಮ್ರಾ ಹೋಗಿ ಬಿಡ್ರಿ, ಕ್ಯಾಮ್ರಾ ಏನ್ ಬಿಡ್ರಿ, ನಾವು ಮಾಡಿದ್ದು.
ಹಾ ಹಾ.
ನೀವು ನೋಡ್ಬೇಕತ್ರಿ ಏನು?
ಹೌದ್ರಿ.
ನೀವು ನೋಡ್ಬೇಕತ್ರಿ ಅಂದ್ರೆ ಈಗ ಜಾತ್ರೆ ಮಾಡಿ ಮುಗ್ದೈತಿ, ಜಾತ್ರೆ ಮಾಡಿ ಮುಗ್ದೈತಿ.
ಹಾ.
ಸ್ವಂತ ಬಚ್ಚಾರ ನನ್ನ ಹೆಸರು ಕಾಸು, ನಾ ಅಗಸಳ್ಳ್ಯವ.
ಹಾ.
ಸ್ವಂತ ಬಚ್ಚಾರ ನಂದ ಇಲ್ಲಿ ನೀವು ನೋಡ್ತೀನಿ.
ಆ ಡೋರ್.